ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ಪೇಂಟಿಂಗ್ ಯಾವ ಥರ ಬಿಲ್ಡಿಂಗ್ ಮಾಡಬೇಕಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲ ಬಾರಿಗೆ ಗಾರೆಗಳು ಅಂದರೆ ಈ ನಾವು ಕನ್ನಡ ಭಾಷೆಯಲ್ಲಿ ಅಂದರೆ ಒಡ್ಡೆ ಅಂತೀವಲ್ಲ, ಅವರು ಗೋಡೆಗಳನ್ನು ಕಟ್ಟಿ ಮತ್ತು ಪ್ಲಾಸ್ಟರ್ ಮಾಡಿರ್ತಾರೆ. ಆ ಗೋಡೆ ಕಟ್ಟಿದ ಮೇಲೆ ಅದಕ್ಕೆ ಮೊಟ್ಟ ಮೊದಲ ಬಾರಿಗೆ ನಾವು ಪ್ರೈಮರಿಯನ್ನು ಹಾಕುತ್ತೇವೆ. ನಿಮಗೆ ನಾವು ತೋರಿಸ್ತಾ ಇರೋದು ಪ್ಲಾಸ್ಟರ್ ಆದ ಗೋಡೆಯನ್ನು ಅದಕ್ಕೆ ನಾವು ಪ್ರೈಮರಿ ಅಂತ ಪೇಂಟಿಂಗು ಮಾಡ್ತಾ ಇರೋದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಇದ್ದಾರೆ ನೋಡಿ ಯಜಮಾನರು, ಅವರು ಒಂದು ರೋಲರ್ ಕಾಣಿಸ್ತಾ ಇದೆ ನೋಡಿ, ಅದು ತೊಗೊಂಡು ಸೀಲಿಂಗ್ಗೆ ಮೊಟ್ಟ ಮೊದಲ ಬಾರಿಗೆ ಅವರು ಮಾಡ್ತಿದ್ದಾರೆ ನೋಡಿ. ಆ ಥರ ಬ್ರಷಲ್ಲಿ ಅದಕ್ಕೆ ಮಾಡ್ತಾರೆ ನೋಡಿ, ತೋರಿಸ್ತಾ ಇದ್ದಾರೆ ನೋಡಿ. ಅವರು ಕೈಲಿ ಹಿಡ್ಕೊಂಡು ಯಾವ ಥರ ಅದಕ್ಕೆ ಅಪ್ಲೈ ಮಾಡಿ ಆ ಥರ ಪೇಂಟಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ ನೋಡಿ. ನೀವು ನಿಮ್ಮ ಮನೆಯಲ್ಲಿ ಸಹ ಒಂದು ಯಾವ ರೀತಿಯಾಗಿ ನಾವು ಪೇಂಟಿಂಗನ್ನು ಮಾಡಬೇಕು ಅನ್ನೋದನ್ನು ನಾನು ಇವತ್ತು ಈ ಒಂದು ಪೇಂಟಿಂಗಿನ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀನಿ ನೋಡಿ. ಮೊಟ್ಟ ಮೊದಲ ಬಾರಿ ಈ ಥರ ಒಂದು ಗೋಡೆ ಇತ್ತು. ಈ ಥರ ಗೋಡೆಗೆ ನಾವು ಮೊದಲು ಅದನ್ನು ಪೇಂಟ್ ನೋಡಿ ಬರ್ಲಿ ಇದ್ದಾರೆ ನೋಡಿ, ಅವರು ಪೇಂಟಿಂಗ್ ಗೋಡೆ ಮಾಡ್ತಾರೆ ನೋಡಿ, ಅವರೆಲ್ಲ ನೋಡ್ತಾ ಇದ್ದಾರೆ ನೋಡಿ. ಮೊಟ್ಟ ಮೊದಲ ಬಾರಿಗೆ ಈ ಥರ ನೋಡಿ ಅದಕ್ಕೆ ಪೇಂಟಿಂಗು ಮಾಡಿರೋದು ಮೇಲ್ಗಡೆ ಕಾಣಿಸ್ತಾ ಇದೆ, ಬೆಳ್ಳುಳ್ಳಿಗೆ ಸುಣ್ಣದ ಥರ ಕಾಣ್ತಾ ಇದೆ, ಅದು ಪೇಂಟಿಂಗ್ ಮಾಡಿರೋದು ಪ್ರೈಮರಿ ಅಂತ ಅದನ್ನು ನಾವು ಮಾಡ್ತಾ ಇದ್ದೀವಿ ನೋಡಿ. ಯಾವ ಥರ ಏನು ಪ್ಲಾಸ್ಟಿಕ್ ನೋಡಿ, ಸೀಲಿಂಗ್ ಹೋಗಿ ನೋಡಿ, ವಾಲ್ಕೇರ್ ಪುಟ್ಟಿ ಅಂತ ಈ ಏಷ್ಯನ್ ಅಲ್ಲಿ ಬರುತ್ತೆ. ಇದಕ್ಕೆ ನಾವು ಲಪಾಮ್ ಅಂತೀವಿ, ಒಂದು ರೀತಿಯಿಂದ ಪಟ್ಟಿ ಅಂತೀವಿ. ಉತ್ತರ ಕರ್ನಾಟಕದಲ್ಲಿ ಅದಕ್ಕೆ ಪಟ್ಟಿ ಅಂತಾರೆ, ಆ ಕಡೆ ಲಪಾಮ್ ಅಂತಾರೆ ಬೆಂಗಳೂರು ಸೈಡಲ್ಲಿ ನೋಡಿ. ಈ ಥರ ಇದಕ್ಕೆ ಎರಡು ಕೋಟ್ ಪಟ್ಟಿಯನ್ನು ಮಾಡಿ ಗೋಡೆಯನ್ನು ಉಜ್ಜಿರ್ತಾರೆ ನೋಡಿ, ಯಾವ ಥರ ಆಗಿದೆ ನೋಡಿ ವೀಕ್ಷಕರೇ. ಈ ಗೋಡೆ ನೋಡಿ, ಗೋಡೆ ಸುತ್ತಲೂ ಕಿಟಕಿ ಅದನ್ನೆಲ್ಲ ಸೀಲಿಂಗು ವಾಲು ಎಲ್ಲ ಮಾಡಿದ್ದಾರೆ. ತೋರಿಸ್ತಾ ಇರೋದು ನಿಮಗೆ ಗೋಡೆ. ಮತ್ತು ನೋಡಿ, ಇದು ಸೀಲಿಂಗ್ ನೋಡಿ, ಮೇಲ್ಗಡೆ ಇದು ಸೀಲಿಂಗು, ಈ ಬಾಗಿಲು, ರೂಮ್ ನೋಡಿ, ಇದು ನೋಡಿ ದೇವ್ರ ಮನೆ, ಆ ಸೀಲಿಂಗ್ ನೋಡಿ, ಅದು ಇದು ದೇವ್ರ ಮನೆ ಯಾವ ಥರ ಮಾಡಿದ್ದೀವಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ.
ನೋಡಿ, ಇದು ರೂಮು ನೋಡಿ, ಇದೊಂದು ಸೀಲಿಂಗ್ ಮತ್ತು ವಾಲು, ಶೆಲ್ಫ್ ಮೇಲೆ ಪಾಟಿಗಳು ಹಾಕಿ ಸೈಡಲ್ಲೆಲ್ಲ ಲಪ್ಪ ಮಾಡಿದ್ದೀವಿ ವೀಕ್ಷಕರೇ. ನೋಡಿ, ಗೋಡೆಗೆ ಸುತ್ತಲೂ ಗೋಡೆ, ಇದು ಗೋಡೆ ನೋಡಿ, ಇದು ಗೋಡೆ ನೋಡಿ. ಎರಡು ಕೋಟ್ ಪಟ್ಟಿ ಮಾಡಿ ನಾವು ಇದನ್ನು ಉಜ್ಜಿ ನೋಡಿ ವೀಕ್ಷಕರೇ. ನೋಡಿ ರೂಮ್ ನೋಡಿ ಯಾವ ಥರ ಮೇಲ್ಗಡೆ ಸೀಲಿಂಗಿಗೆ ಫಾಲ್ಸ್ ಅಂತೀವಿ, ಅದನ್ನು ನಾವು POP ಅಂತೀವಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಅದನ್ನೇ ಸೀಲಿಂಗಿಗೆ ಮಾಡಿದ್ದಾರೆ. ಅದಕ್ಕೆ POP ಅಂತೀವಿ. ಈ ಥರ ಡಿಸೈನ್ ಮಾಡಿದ್ದಾರೆ ನೋಡಿ ವೀಕ್ಷಕರೇ. ಈ ಥರ ಸೀಲಿಂಗು ವಾಲು ಮಾಡ್ತಾ ಇದ್ದೇವೆ. ಗೋಡೆ ನೋಡಿ ಯಾವ ಥರ ಗೋಡೆ ನೀಟ್ನೆಸ್, ಎರಡು ಕೋಟ್ ಸೀಲಿಂಗ್ ಗೋಡೆ ನೋಡಿ, ಗೋಡೆ ಇದೆಲ್ಲ ಗೋಡೆ ನೋಡಿ, ಗೋಡೆ ಗೋಡೆ ತೋರಿಸ್ತಾ ಇದ್ದೀವಿ ನಿಮಗೆ. ನೋಡಿ ಯಾವ ಥರ ಕಿಟಕಿ ಸೈಡಲ್ಲಿ ಗೋಡೆ ಮೇಲೆ ಯಾವ ಥರ ಪೇಂಟಿಂಗ್ ಮಾಡಿದ್ದಾರೆ ಅಂತ. ಅಂದರೆ ಬರೀ ಲಪ್ಪಮ್ ಇದು, ಪೇಂಟಿಂಗ್ ಅಲ್ಲ, ಇದು ಲಪ್ಪಮ್ ಅಂತ. ಇದಕ್ಕೆ ವಾಲ್ಕೆ ಪುಟ್ಟಿ ಅಂತೀವಿ ನಾವು, ವಾಲ್ಕೆ ಪುಟ್ಟಿ. ಅದನ್ನು ನಾವು ಎರಡು ಕೋಟ್ ಮಾಡಿದ್ದೀವಿ ನೋಡಿ. ಇದು ರೂಮು, ಇನ್ನೊಂದು ರೂಮು ಸೀಲಿಂಗ್ ನೋಡಿ ಆ ಥರ ಎರಡು ಕೋಟ್ ಹಾಕಿದ್ದೀವಿ, ಉಜ್ಜಿದ್ದಾರೆ. ಮತ್ತು ನೋಡಿ ಸೀಲಿಂಗ್ ವಾಲೆಲ್ಲ ನೋಡಿ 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 ವಾಲ್ ನೋಡಿ, ರೂಮಲ್ಲಿರ್ತಕ್ಕಂಥದ್ದು ವಾಲು ಇದು ನೋಡಿ. ವಾಲ್ ಮೇಲ್ಗಡೆ ಸೀಲಿಂಗ್ ಇದೆ, ಕೆಳಗಡೆ ನೀವು ಅದಕ್ಕೆ ಸಜ್ಜೆ ಅಂತೀರ, ಸಜ್ಜೆಯ ಕನ್ನಡದಲ್ಲಿ, ಇನ್ನೊಂದು ಅರ್ಥದಲ್ಲಿ ಶೆಲ್ಫ್ ಅಂತೀವಿ ನಾವು. ನೋಡಿ ರೂಮಲ್ಲಿರುವಂಥ ಪ್ರತಿಯೊಂದು ಸಜ್ಜೆ ಅಥವಾ ಶೆಲ್ಫ್ ನೋಡಿ ಯಾವ ಥರ ಮಾಡಿದ್ದಾರೆ. ಅದನ್ನು ನಾವು ವರ್ಕೌಟ್ ಮಾಡಿದ್ದೀವಿ ನೋಡಿ. ಇದನ್ನು ಎರಡು ಕೋಟ್ ಮಾಡಿದ್ದಾರೆ, ಮುಚ್ಚಿದ್ದಾರೆ. ರೂಮ್ ನೋಡಿ ಸರ್, ರೂಮ್ ನೋಡಿ ಯಾವ ಥರ ಆಗಿದೆ ನೋಡಿ ಸೀಲಿಂಗು. ಇದು ಹಾಲಲ್ಲಿ ಬಂದ್ಬಿಟ್ಟು ಗೋಡೆ ತೋರಿಸ್ತಾ ಇದ್ದೀವಿ, ಹಾಲ್ ಗೋಡೆ, ಹಾಲಲ್ಲಿ ಇರ್ತಕ್ಕಂಥ ನೋಡಿ. ಮೇಲ್ಗಡೆ ಸ್ವಲ್ಪ ಸಣ್ಣದಾಗಿ ರೂಮ್ ಥರನೇ ಒಂಚೂರು ಸ್ವಲ್ಪ ಹಾಲ್, ಅದು ಕಿಚನ್ ಪಕ್ಕದಲ್ಲಿರ್ತಕ್ಕಂಥದ್ದು. ಡಿಸೈನ್ಸ್ ಯಾವ ಥರ ಮಾಡಿದ್ದಾರೆ POP ಮತ್ತು ಉಜ್ಜಿದ್ದಾರೆ ನಮ್ಮ ಪೇಂಟರ್. ನೋಡಿ ರೂಮ್ ಯಾವ ಥರ ಇದೆ ನೋಡಿ, ಗೋಡೆ ಎಲ್ಲ ತೋರಿಸ್ತಾ ಇದ್ದೀನಿ. ಈ ಥರ ಆಗಿ ನೀಟಾಗಿ ಮಾಡಿ ಪೇಂಟಿಂಗ್ ಮಾಡಿದರೆ ನಿಮ್ಮ ಮನೆ ಮತ್ತು ನೋಡಲಿಕ್ಕೆ ಚೆನ್ನಾಗಿ ಸುಂದರವಾಗಿ ಇದು ಮನೆ ಚೆಂದಾಗಿ ಸುಂದರವಾಗಿ ಕಾಣಿಸುತ್ತೆ. ನೋಡಿ ವೀಕ್ಷಕರೇ, ಇದು ನೋಡಿ ಕಿಚನ್ ನೋಡಿ ವೀಕ್ಷಕರೇ, ಇದು ಹೋಗ್ತಾ ಇರೋದು ಕಿಚನ್. ಕಿಚನ್ ಒಳಗಡೆ ನೋಡಿ ಆ ಥರ ಟೈಲ್ಸ್ ಮಾಡಿದ್ದಾರೆ ನೋಡಿ. ಬೇಸನ್ ನೋಡಿ, ಮೇಲ್ಗಡೆ ಟೈಲ್ಸ್, ಮೇಲ್ಗಡೆ ಸೀಲಿಂಗ್ ನೋಡಿ, ಎರಡು ಕೋಟ್ ಮಾಡಿದ್ದೀವಿ ಪಟ್ಟಿ ಅಲ್ಲ ಸೀಲಿಂಗ್ ಅಂದರೆ ಇದು ಕಿಚನಲ್ಲಿ ಕಾಣಿಸ್ತಾ ಇರೋ ಮಾತ್ರ. ಮೇಲ್ಗಡೆ ಸೆಲ್ಫು ನೋಡಿ, ಸಜ್ಜೆ ಸೆಲ್ಫು ನೋಡಿ, ಆ ಥರನಾಗಿ ಗೋಡೆಯಲ್ಲಿ ಎರಡು ಕೋಟ್ ಮಾಡಿ ಪಕ್ಕದಲ್ಲಿ ಸೀಲಿಂಗ್ ಆಗಿ ಈ ಥರ ಮಾಡಿದ್ದಾರೆ. ನೋಡಲಿಕ್ಕೆ ಇದು ಪೇಂಟಿಂಗ್ ಮಾಡಿದ ಮೇಲೆ ನೀಟಾಗಿ ಸುಂದರವಾಗಿ ವೀಕ್ಷಕರೇ. ಟೈಲ್ಸ್ ಮಾಡಿದ್ದಾರೆ. ಇದು ಕಿಚನ್ ನೋಡಿ ವೀಕ್ಷಕರೇ, ಇದು ತುಂಬ ಸುಂದರವಾಗಿ ಕಾಣಿಸುತ್ತೆ. ಮತ್ತು ನೀವು ಗೋಡೆ ಕಟ್ಟಿದ ಮೇಲೆ ಪ್ಲಾಸ್ಟರ್ ಮಾಡಿಸಿ ಇದಕ್ಕೆ ಲಪ ಮಾಡೋದ್ರಿಂದ ಮನೆ ಒಂಥರ ಸುಂದರವಾಗಿ ಒಂದು ಒಳ್ಳೆಯ ರೀತಿಯಿಂದ ನಿಮಗೆ ಪೇಂಟಿಂಗು ಸಹಿತ ಕಡಿಮೆ ಹೋಗುತ್ತೆ ವೀಕ್ಷಕರೇ. ನೋಡಿ, ಇದು ಹಾಲಲ್ಲಿ ತೋರಿಸ್ತಾ ಇರೋದು ನೋಡಿ ವೀಕ್ಷಕರೇ. ನೋಡಿ ಟಿವಿ ಗೋಡೆ ನೋಡಿ, ಹೊರಗಡೆ ತೋರಿಸ್ತಾ ಇದೆ ಯಾವ ಥರ ಪ್ಲಾಸ್ಟರ್ ಮಾಡಿಲ್ಲ ನೋಡಿ. ಮನೆ ಮುಂದೆ ಇರ್ತಕ್ಕಂಥ ಬಾಗಿಲು ಅದು ಇದು ಮುಂದೆ ಇರೋದು ತೋರಿಸ್ತಾ ಇರ್ತಾ ಇರೋದು. ಅದು ಗೋಡೆ ಇದು ನೋಡಿ ಮನೆ ಮುಂದೆ ಬಾಗಿಲು ಈ ಥರ ಆಗಿರುತ್ತೆ. ಅದು ಒಳಗಡೆ ಒಂದು ಲೈನ ಪೇಂಟ್ ಇದು ಲಪ ಮಾಡಬೇಕದನ್ನು. ಇದು ನೋಡಿ ಮೇಲ್ಗಡೆ ಫಾಲ್ಸ್ ಅಂತೇಳಿ ನಾವು ಸೀಲಿಂಗು ಅಂತೀವಿ. ನಾವು ಸೀಲಿಂಗಿಗೆ ಮೇಲೆ POP plaster of Paris ಅನ್ನುವಂಥದ್ದನ್ನು ಅದನ್ನು ಮಾಡಿಬಿಟ್ಟು ಅದ್ರ ಮೇಲೆ ಎರಡು ಕೋಟ್ ಪಟ್ಟಿ ಲಪ ಮಾಡಿದ್ಮೇಲೆ ಆಮೇಲೆ ಅದನ್ನು ಉಜ್ಜಿ ಆಮೇಲೆ ಕಲರ್ ಹಾಕಿದರೆ ಯಾವ ಕಲರ್ ಡಿಸೈನ್ ಇದೆ ಆ ಡಿಸೈನಿಗೆ ಒಂದೊಂದು ಕಲರನ್ನು ಮಾಡ್ತಾಯಿದ್ವಿ. ಆ ಕಲರ್ ಮಾಡಿಲ್ಲ ನಾವು ವೀಕ್ಷಕರೇ. ಅದನ್ನು ಕಲರ್ ಮಾಡುವ ಮುಂದೆ ಬೇರೆ ಇನ್ನೊಂದರಲ್ಲಿ ನಾವು ತೋರಿಸ್ತೀವಿ. ಇಲ್ಲಿ ಇದು ಒಂದು ಪಟ್ಟಿ ಮಾಡಿರ್ತಕ್ಕಂಥದ್ದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ ವೀಕ್ಷಕರೇ. ಈ ಥರ ಡಿಸೈನನ್ನು ಪ್ರತಿಯೊಂದು ಮನೆ ಮನೆಗಳಲ್ಲಿ ನಾವು ನೋಡಬಹುದು, ಕಾಣಬಹುದು, ತೋರಿಸುತ್ತೇವೆ ವೀಕ್ಷಕರೇ. ನೀವೆಲ್ಲರೂ ಇದನ್ನು ವೀಕ್ಷಕರು ನಮ್ಮ ಚಾನಲ್ ನೋಡುವಂಥ SK Nagarahavu TV channel ನೋಡುವಂಥ ಎಲ್ಲ ವೀಕ್ಷಕರು ಅದನ್ನು ನೋಡ್ತಾರಂತ ನಾನು ನಿಮ್ಮಲ್ಲಿ ತುಂಬ ವಿನಯದಿಂದ ನಿಮ್ಮನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ. ನೋಡ್ತೀರಾ ನೋಡಿ, ನೀವು ಆನಂದ ಪಟ್ಕೊಳ್ತೀರಾ ಅಂತ ನಾನು ತಿಳ್ಕೊತಾ ಇದ್ದೀನಿ. ಅದನ್ನು ನೋಡಿ ನೀವು ಮತ್ತಷ್ಟು ಮತ್ತಷ್ಟು ನೀವು ನೋಡ್ತಾ ಇರಬೇಕು, ನಾವು ಮತ್ತೆ ಮತ್ತೆ ವಿಡಿಯೋ ಹಾಕ್ತಾ ಇರಬೇಕು. ನೀವು ನೋಡ್ತಾ ಇದ್ದರೆ ನಾವು ಮತ್ತೆ ಮತ್ತೆ ವಿಡಿಯೋವನ್ನು ಹಾಕ್ತೀವಿ. ನಿಮಗೇನೋ ಇದ್ರ ಬಗ್ಗೆ ಏನೋ ಗೊತ್ತಾಗಲಿಲ್ಲ ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಯಾವ ಥರ ಏನು ಅಂತ ನೀವು ಕೇಳಿ, ನಾವು ನೀವು ಖಂಡಿತವಾಗಿ ಮನೆ ಯಾವ ರೀತಿ ಪೇಂಟಿಂಗ್ ಮಾಡಬೇಕು, ಏನು ಮಾಡಬೇಕು ಅಂತ ಎಲ್ಲದ್ರ ಬಗ್ಗೆ ನಿಮ್ಗೆ ಐಡಿಯಾ ಕೊಡ್ತೀವಿ. ನೋಡಿ ವೀಕ್ಷಕರೇ, SK Nagarahavu TV ಚಾನಲನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಿಮ್ಗೇನಾದರೂ ಡೌಟ್ ಇದ್ದರೆ ಅದರ ಬಗ್ಗೆ ಯಾವ ಥರ ಮಾಡೋದು ಪೇಂಟಿಂಗು, ಏನು ಮಾಡಬೇಕು, ಎಂತ ಮಾಡಬೇಕು ಅಂತ ಕೇಳಿ ವೀಕ್ಷಕರೇ, ನಾವು ನಿಮಗೆ ಖಂಡಿತವಾಗಿ ತಿಳಿಸ್ಕೊಡ್ತಾ ಇದ್ದೀವಿ. ನೋಡಿ ವೀಕ್ಷಕರೇ, ಇದು ಹೊರಗಡೆ ಅಂದರೆ ಬೇರೆ ಬಿಲ್ಡಿಂಗಲ್ಲಿ ಏನಾಗಿದೆ ಅಂತಂದರೆ ಹೊರಗಡೆ ಮಾಡ್ತಕ್ಕಂಥದ್ದು, ಒಳಗಡೆ ಬರೀ ಸೀಲಿಂಗಿಗೆ ಬರೀ ಕಲರ್ ಹಾಕಿರ್ತಕ್ಕಂಥದ್ದು, ಯಾವುದೇ ರೀತಿಯ ಲೇಪ ಮಾಡಿರುವುದಿಲ್ಲ. ಈಗ ಬರೀ ನೇರವಾಗಿ ಪೇಂಟಿಂಗ್ ಮಾಡಿರೋದು, ಯಾವುದೇ ಲೇಪ ಮಾಡಿಲ್ಲ. ಹೊರಗಡೆ ಅದು ಹೊರಗಡೆ ಬಾತ್ರೂಮ್ ರೂಮ್ಗಳಿದು, ಡೋರ್ಗಳು ಹೊರಗಡೆ ಮಾಡಿರ್ತಕ್ಕಂಥದ್ದು ಸೀಲಿಂಗು. ನೋಡಿ ಹೊರಗಡೆ ಡೋರ್ ಈ ಥರ ಮಾಡಿರೋದು. ಮತ್ತು ಒಳಗಡೆಗೂ ಇದೇ ಥರ ಡೋರಿಗೆ ಪೇಂಟಿಂಗ್ ಮಾಡಿರೋದು. ಒಳಗಡೆ.